ನೀವು ಸತ್ರೆ ಹಂಚ್ಕೊಳ್ಳೋರು.
ಫಸ್ಟ್ ಮಾಡಿಂದ ಹೇಳಿ. ನಾನು
ಬಾ, ನಾನು ಜೊತೆಲೆ ನಾನು ಹೇಳ್ತೀನಿ, ಅರ್ಥ ಮಾಡ್ತೀನಿ.
ಹಂಗೆಲ್ಲ ಮಾಡ್ಬೇಡಪ್ಪ, ವಿಡಿಯೋ ಮಾಡ್ರಿ ಮಾಡಿ ಪರವಾಗಿಲ್ಲ.
ನಾವು ಅವರೇ ಅವರೇ ಅಂದ್ರಿ ಆಯ್ತಾ?
ಈಗ ದಲಿತರು ನೀವು ಬೇರೆ ನಾವು ಬೇರೆ.
ನಾನು ಎನಿ ಟೈಮ್
ನಾನು ಏನ್
ಅಕ್ಕ ಅಂತ ಇದೆಯಾ, ನಾನು ತಮ್ಮ ಅಂತ ಮಾತಾಡ್ತಾ ಇದ್ದೀನಿ.
ಅದ್ರಲ್ಲೇ ಇರ್ತೀನಿ.
ಕೊಡಕ್ಕಾಗುತ್ತಾ? ಆದ್ರೆ ಕೊಡಿ, ಇಲ್ದ್ರೆ ಅಳತೆ ಮಾಡ್ರಿ ಅಷ್ಟೇ.
ಅಷ್ಟೇ ಅಳತೆ ಮಾಡಿ.
ಈ ಜಮೀನ ಸರ್ವೆ ಮಾಡಕ ಬಿಡ್ತಾ ಇರ್ಲಿಲ್ಲ. ಹಾಗಾಗಿ ಅವರು ಪಾಪ ತುಂಬಾನೇ ಸರ್ವೆ ಅವ್ರ ಹತ್ರ ಹೋಗಿ ಅಲ್ಲಿ ಇಲ್ಲಿ ಹೋಗಿ ಅಲ್ದಾಡ್ಕೊಂಬಂದು ನೊಂದ ಒಂದು ಕುಟುಂಬದ ಕಣ್ಣೀರನ್ನ ಅವ್ರು ಸುರಿಸ್ತಾ ಇದ್ರು. ಹಾಗಾಗಿ ನಾವು ಕೂಡ ಅವ್ರಿಗೆ ಸ್ಪಂದಿಸಿ ತಾಲೂಕು ಆಫೀಸಲ್ಲಿ ಹೋಗಿ ADLRಗೆ ಮತ್ತು ಪೊಲೀಸ್ ಪ್ರೊಟೆಕ್ಷನ್ಗೆಲ್ಲ ಕೇಳಿದಾಗ 3 ಬಾರಿ ನಮಗೆ ಮಿಸ್ಗೈಡೆನ್ಸ್ ಮಾಡಿ ಅವರು 3 ಬಾರಿ ನಮ್ಗೆ ಅವರು ಬರಲೇ ಇಲ್ಲ, ಸರ್ವೆ ಮಾಡೋಕ್ಕೆ ಹಿಂಜರಿದ್ರು. ಆ ಒಂದು ವೇಳೆಯಲ್ಲಿ ನಾವು ಭೀಮವಾದ ದಲಿತ ಸಂಘರ್ಷ ಸಮಿತಿ ನಮ್ಮ BN Venkatesh ನಾಯಕತ್ವದಲ್ಲಿ, ರಾಜ್ಯ ಸಂಚಾಲಕರಾದ ಅವರು ನಾಯಕತ್ವದಲ್ಲಿ ನಾವು ಅವ್ರ ವಿಷಯನ ಗಮನಕ್ಕೆ ತಂದಾಗ ಅವರು ನಿನ್ನೆ ಬಂದು ಈ ವಿಷಯನ ತಗೊಂಡೋಗಿ ADL ಹತ್ರ ಮಾತಾಡಿ, ಅಲ್ಲಿಂದ ಪೊಲೀಸ್ ಇಲಾಖೆಯಲ್ಲಿ ಹೋಗಿ ಮಾತಾಡಿ ಇವತ್ತು ಸರ್ವೆನ ಯಶಸ್ವಿಗೊಳಿಸಿದ್ದಾರೆ. ಈ ಏನೇ ಒಂದು ಸ್ವೀಕಾರ ಆಗಿರ್ಬೋದು, ಇದರ ಒಂದು ಕ್ರೆಡಿಟ್ ಏನಿದ್ರು ಕೂಡ ನಮ್ಮ BN Venkatesh ಅಣ್ಣವರ ಒಂದು ಸಂಘಟನೆಗಾಗಿರ್ಬೋದು, ಅವ್ರ ನಾಯಕತ್ವಕ್ಕೆ ಸೇರಬೇಕು. ನಮ್ಮೆಲ್ಲರ ಒಂದು ಇವತ್ತಿನ ಯಶಸ್ಸು ಏನಾಗಿದ್ರು ಕೂಡ ಅದು ನಮ್ಮ BN Venkatesh ಅಣ್ಣವ್ರಿಗೆ ಸೇರ್ಬೇಕಂತೇಳಿ ನಾವು ಇದನ್ನ ಮುಗಿಸ್ಕೊಡ್ತಾ ಇದ್ವಿ. ಸರ್ವೆದು ಯಶಸ್ವಿಯಾಗಿದೆ.
ಒಂದ್ ನಿಮಿಷ ಇರಿ, ಇರಿ ಒಂದ್ ನಿಮಿಷ.
ಬೆಲೆ ಏನ್ ಗೊತ್ತಾ?
ಅದು ಬೆಲೆ ಇದ್ರಕ್ಕೆ ನಾನು ಬೆಳಗ್ಗೆ ಕೇಳಿದ್ದೆ. ನಾನು ಅದಕ್ಕೆ ಕೇಳಿದ್ದೆ.
ಹೆಂಗ್ ಮಾತಾಡ್ದೆ?
ನಾನು ಅದಕ್ಕೆ ಕೇಳಿದ್ದೆ, ಅದ್ರ ಒಂದು ವ್ಯಾಲ್ಯೂ ಐತೆ, ಲಂಚನ ಅಲ್ಲ, ಒಂದು ವ್ಯಾಲ್ಯೂ ಐತೆ ಅದ್ರಿಗೆ, ಆ ವ್ಯಾಲ್ಯೂ ಇಟ್ಕೊಂಡೆ ಮಾತಾಡ್ಬೇಕು.
ಮಗನೂ ನಮ್ಮ ಹತ್ರ ಒಂದ್
ಕೆಟ್ಟದ್ ಮಾಡ್ಬಾರ್ದು ಅದ್ರಿಗೆ.
ನಮ್ ದುಡ್ಡನ್ನ ನಾವು ಖರ್ಚು ಮಾಡ್ಕೊಂಡು ನಾವು ಬರ್ತೀವಿ.
ನಾನು ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಏನ್ ಹೇಳ್ದೆ, ಒಂದ್ ನಿಮಿಷ. ನಾನು ಏನ್ ಹೇಳಿದ್ದು,
ಅವಮಾನ ಮಾಡ್ಬಾರ್ದು.
ಯಾಕಂದ್ರೆ ಅಷ್ಟೊಂದು
ಅದಕ್ಕೆ ಅವಮಾನ ಮಾಡಬಾರ್ದು, ನಾನು ಅದೇ ಹೇಳಿದ್ದು.
ಹೇಳೋದು ಕೇಳಪ್ಪ.
ಮಾಡ್ಬಾರ್ದು ಅದ್ರಿಗೆ ಅವಮಾನ, ಅದ್ರ ಒಂದು ವ್ಯಾಲ್ಯೂ ಐತೆ, ಅಲ್ಲೇ ಯೂಸ್ ಮಾಡ್ಬೇಕು.
ವ್ಯಾಲ್ಯೂ ಏನ್ ಗೊತ್ತಾ?
ಕೊಡಕ್ಕಾಗುತ್ತಾ? ಆದ್ರೆ ಕೊಡಿ, ಇಲ್ದ್ರೆ ಅಳತೆ ಮಾಡ್ರಿ ಅಷ್ಟೇ.
ಮಾಡ್ಕೊಂಡವ್ರೆ, ನಾವಿದ್ದು ಮಾಡ್ಕೊಂಡು ಹೋಗ್ ನಾವ್ ಬಿಡಲ್ಲ. ಬಿಡಲ್ಲ. ನಮ್ಮ ಪೊಸಿಷನ್ ನಾವು ಬಿಟ್ಕೊಡಲ್ಲ ಅಷ್ಟೇ ನಾವ್ ಹೇಳೋದು.
ಹೇಳಕಂತ ಕೇಳಿಲ್ಲ, ಮನೆಯಲ್ಲ ಇವ್ರು ಹೇಳ್ ಕಳ್ಸಿ ಚಾಕದಲ್ಲಿ ಹಾಕಿದ್ದಾರೆ. ನಮ್ಮ ಯಜಮಾನ್ಗೆ ಪ್ರಾಣ ಹೋಗಿದ್ರೆ ಯಾರು ಕಟ್ಕೊಳ್ತಾ ಇದ್ರು?
ಇವಾಗ ಏನಾದ್ರು ಕೊಡಕ್ಕಾಗುತ್ತಾ? ಆದ್ರೆ ಕೊಡಿ, ಇಲ್ದ್ರೆ ಅಳತೆ ಮಾಡ್ರಿ ಅಷ್ಟೇ.
ಅಷ್ಟೇ ಅಳತೆ ಮಾಡಿ.
ನಾವು ಸರ್ವೆ ಮಾಡ್ತೀವಿ, ನಿಮ್ಗೆ ಏನಾದ್ರು ಇದ್ರೆ ಅಪೀಲ್ ಹಾಕೊಳ್ಳಿ ಅಂತ ಹೇಳ್ತಾ
ಸರ್ವೆ
ಮೇಡಮ್, ಅದು ಹೆಂಗ್ ಮಾಡ್ತಾರೆ ಮಾಡ್ಲಿ ನೋಡ್ಬಿಡೋಣ ಅಷ್ಟೇ. ಇದು ಆಗ್ಬಿಡ್ಲಿ. ಆದ್ರೆ ಹಾಗೆ ಎಲ್ರು ಹೋಗ್ಲಿ. ಹೆಂಗ್ ಮಾಡ್ತಾರೆ
ನಾನು ಮಾಡಕ್ ಬಿಡಲ್ಲ ಮೇಡಮ್.
ನಮಗೂ ಇದೆ, ನಮಗೂ ಇದೆ. 40 ವರ್ಷದಿಂದ ಮಾಡ್ತಾರೆ ಸರ್ ಇಲ್ಲಿ.
ಕರ್ಕೊ ಬರ್ತಾರೆ.
ಹೆಂಗ್ ಮಾಡ್ಬಿಡ್ತಾರಣ್ಣ ಸರ್ವೆ ಬಂದ್ ನಮ್ಗ?
ಇಲ್ಲಿ ಮಾಡಿ, ಇಲ್ಲೇ ನೋಡ್ಸ್ತಾ ಇತ್ತಲ್ಲ ಅದೇ.
2 ಎಕರೆ 10 ಗುಂಟೆಲಿ ಎಷ್ಟು ಜನಕ್ಕೆ ಬಾಗಿಲು ಬರ್ಬೇಕು ನೋಡೋಣ, ಬಾಗಿಲು ಹೆಂಗ್ ಹೋಗ್ಬೇಕು?
ಅಯ್ಯಮ್ಮ 6 ಗಂಟೆ ಬರ್ತಾರೆ ಬಂಗಾರಪೇಟೆಯಿಂದ ಡೈಲಿ. ಹಾ ನೋಡಿ, ಅದೇ ಅದೇ ಇದು ನಾವು ಅದನ್ನೇ ವಾದ ಮಾಡ್ತಾರೆ.
ಬರ್ಸಿದ್ಯಾ ಇವಾಗ ಇಲ್ಲ ಅಂತ ಹೆಂಗಮ್ಮ?
ಸ್ಟೇಟ್ಮೆಂಟ್ ಕೊಟ್ಟು ನೋಡಿಲ್ಲಿ, ನಾನು ಯಾನ್ ಮುಟ್ಟಿದ್ರೆ ತಾಯಿ ಸತ ನಮ್ಗೆ ಗೊತ್ತೇ ಇಲ್ಲ ಅಣ್ಣ. ಗೊತ್ತಿಲ್ದಿರ ನಾವ್ ಇದ್ ಮಾಡ್ತಾ ಇರೋದು.
ಇವಾಗ RTC ಯಾರೈತೆ ಅದು ಮಾಡ್ಕೊಳ್ಳಿ.
ನೋಡು, ಮತ್ತೆ ಅಲ್ಲಿಗೆ ಬರಲ್ಲ ಇವರು, ಮತ್ತೆ
ಏನ್ ಎಲ್ಲಿ ಬರೋದು? ಹೆಂಗ್ ಬಂದ್ಬಿಡ್ತಾರೆ?
ನೀವೇ ಅರ್ಥ ಮಾಡ್ಕೊಂಡ್ರೆ.
ಫೋನ್ ಹೆಂಗ್ ಮಾಡ್ಬಿಡ್ತಾರೆ?
ನೀವೇ ನೋಡಿ, ಪೇಪರ್ ನೋಡಿ ಮಾತಾಡ್ರಿ. ನಮ್ಗೇನಿಲ್ಲ, ನಾವೇನ್ ಗಲಾಟೆ ರೆಡಿ ಇಲ್ಲ, ನಾವ್ ಅಂತವರಲ್ಲ, ದೌರ್ಜನ್ಯ ಅಲ್ಲ.
ಮರ್ಯಾದೆ ಕೊಟ್ಟಲ್ಲ, ಮರ್ಯಾದೆ ನಾನು ನಿಮ್ಗೆ ಏನ್ರಿ ಏನಾರ ಅರ್ಥ? ಗೌರವ ಇರ್ಲಿ.
ನಾವ್ ಆ ಥರ ಏನ್ ರೆಡಿ ಇಲ್ಲ.
ಬಿಟ್ಬಿಡು, ನಾನು ಪತ್ರಿಕೆಯವರು ಬಂದಿರೋದಿಲ್ಲ, ಇದೆಲ್ಲ ಮಾತಾಡ್ಬಿಡು, ಅದೆಲ್ಲ ಬಿಟ್ಬಿಡು.
ಈ ಸರ್ವೆ ಮಾಡಿ ಕೊಡ್ತಾ ಇಲ್ಲ, ಜಮೀನು ಪೊಸಿಷನ್ ಬಿಡ್ತಾ ಇಲ್ಲ. ಇವತ್ತು ಸಂಘಟನೆಯವರು ಬಂದು ತಹಸೀಲ್ದಾರ್ ಹತ್ರ ಮಾತಾಡಿ ಇವತ್ತು ನನಗೆ ಮಾಧವ ಕಲ್ಮೇಳಿ ಗ್ರಾಮದಾಗ ಸಹಾಯ ಮಾಡಿದ್ದಾರೆ.
ಸರ್ವೆ ಮಾಡ್ಕೊಟ್ಟಿದ್ದಾರೆ.
ಸಹಾಯ ಮಾಡಿಕೊಟ್ಟಿದ್ದಾರೆ.
ಮುಂದೆ ಏನಾದರೂ ತೊಂದರೆ ಆದರೆ,
ಈಗ ಏನಾದರೂ ತೊಂದರೆ ಆದರೆ ಇದು ತಹಸೀಲ್ದಾರ್ ಕ್ರಮ ತಗೊಬೇಕು.
ಈಗ ನಿಮ್ಮ ಮನ್ಸಿಗೆ ಏನೈತೆ? ಇಲ್ಲ, ಅವ್ರು ಹೇಳ್ಬೇಕು.
ಮುಂದೆ ಏನಾದರೂ ಪಾಪ ಇವಾಗ ಜಾಸ್ತಿ ನೊಂದಿದ್ದಾರೆ ಮೃದ್ಧರು. ಆದಷ್ಟು ಈಗ ಕಾನೂನುಬದ್ಧವಾಗಿ ಏನಿದೆಯೋ ಆ ನ್ಯಾಯ ಒದಗಿಸಿಕೊಟ್ಟಿದ್ದೀವಿ. ಮತ್ತೆ ಏನಾದರೂ ಈ ಮೃದ್ಧರಿಗೆ ಏನೋ ತೊಂದರೆ ಕೊಟ್ಟರೆ ನಮ್ಮ ಒಂದು BN ವೆಂಕಟೇಶಣ್ಣವರ ನಾಯಕತ್ವದ ಭೀಮವಾದದ ಹೋರಾಟ ಮತ್ತು ಅದರ ಕಿಚ್ಚು ಏನಿರುತ್ತೆ ಅನ್ನೋದು ನಾವು ಮುಂದಿನ ದಿನಗಳಲ್ಲಿ ನೋಡಿಸ್ತೀವಿ. ಜೈ ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.